ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಘನತೆಗೆ ಧಕ್ಕೆ ತಂದಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟಾಗ್ರಾಂ ಖಾತೆದಾರರ ವಿರುದ್ಧ ಎಫ್ಐಆರ್ ಆಗಿದೆ. AI ಟೆಕ್ನಾಲಜಿ ಬಳಸಿ D C M D K Shivakumar ಅವರ ವಿರುದ್ಧ ಅವಹೇಳನವನ್ನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯರನ್ನ ತಳ್ಳಿ ಕೆಳಕ್ಕೆ ಬೀಳಿಸಿದ್ರು. D C M D K Shivakumar ಅವರು ಹೀಗೆ ಮಾಡಬಾರ್ದಾಗಿತ್ತು. ಈ ರೀತಿ AI ಟೆಕ್ನಾಲಜಿ ಬಳಸಿ ಚಾನೆಲ್ ಒಂದರ ಹೆಸರಲ್ಲಿ ಸುದ್ದಿಯನ್ನ ಮಾಡಲಾಗಿತ್ತು. ನವೆಂಬರ್ ಏಳರಂದು ಈ ಸಂದೇಶವಿರುವಂಥ ವಿಡಿಯೋ ಇನ್ಸ್ಟಾಗ್ರಾಂನಲ್ಲಿ ಹರಿದಾಡಿತ್ತು. ಕನ್ನಡ ಚಿತ್ರರಂಗ ಅನ್ನುವ ಹೆಸರಿನ ಇನ್ಸ್ಟಾ ಖಾತೆಯಿಂದ ಲೀಕ್ ಆಗಿರುವಂಥ ವಿಡಿಯೋ ಇದು. ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿ ಸದಾಶಿವನಗರ ಠಾಣೆಗೆ ವಕೀಲ ದೀಪು ದೂರನ್ನ ಕೊಟ್ಟಿದ್ದಾರೆ. AI ಟೆಕ್ನಾಲಜಿ ಮೂಲಕ ಚಾನೆಲ್ ಹೆಸರನ್ನ ಬಳಸಿಕೊಂಡು ಸಮಾಜಕ್ಕೆ ತಪ್ಪು ಸಂದೇಶವನ್ನು ರವಾನಿಸಿದ್ದಾರೆ. ಕೆಲ ಕಿಡಿಗೇಡಿಗಳು ಸಮಾಜಕ್ಕೆ ತಪ್ಪು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಅಂತ ಹೇಳಿ ದೂರು ನೀಡಲಾಗಿದೆ. ಸಮಾಜದಲ್ಲಿ ಅಶಾಂತಿ ಹುಟ್ಟಿಸುವ ಉದ್ದೇಶದಿಂದಲೇ ಈ ಒಂದು ಕೃತ್ಯವನ್ನ ನಡೆಸಲಾಗಿದೆ. ಇದೀಗ ಇನ್ಸ್ಟಾ ಖಾತೆ ಅಡ್ಮಿನ್ಗೋಸ್ಕರ ಸದಾಶಿವನಗರ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಓಕೆ ನೋಡಿ, ಇದು ಯಾರಾದ್ರೂ ನೋಡ್ಬಿಟ್ರೆ, ಅಲ್ಲಿ ನೋಡಿ, ಯಾರಾದ್ರೂ ನೋಡ್ಬಿಟ್ರೆ ಅಯ್ಯಯ್ಯೋ ಏನಪ್ಪ ಹಿಂಗ್ ಮಾಡ್ಬಿಟ್ಟವ್ರೆ, ಇದೇನು ಅಯ್ಯೋ ಹಿಂಗ್ ಮಾಡಬಾರ್ದಾಗಿತ್ತಲ್ಲ, ಏನು ಹಿಂಗಾಗೋಯ್ತಾ ಅಂತ ಮಾತಾಡ್ಕೋತಾರೆ. ನಿಜಕ್ಕೂ ರಿಯಲ್ ಅನ್ನುವ ರೀತಿಯಾಗಿ. ಆದರೆ ಗೊತ್ತಲ್ವಾ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತ, ಏನು ಆಗಲ್ವೋ ಅದನ್ನ ಆಗಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ. That is A I, artificial intelligence, ಈಗಿರುವಂಥ ಟೆಕ್ನಾಲಜಿ. ಇದನ್ನು ಬಳಸ್ಕೊಂಡು ಯಾವ ರೀತಿಗೆ ಕಿಡಿಗೇಡಿಗಳು ಮಾಡಿರುವಂಥ ಕೃತ್ಯ ಇದು. D C M D K Shivakumar ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಚೇರಿಂದ ತಳ್ತಾ ಇರ್ತಕ್ಕಂಥ ದೃಶ್ಯ ಅಲ್ಲಿ ನೋಡಿ. ಇದು ಹೆಂಗಿರ್ಬೋದು, ಇದು ಹೆಂಗಿರ್ಬೋದು? ಕಾಂಗ್ರೆಸ್ನವ್ರಿಗಂತೂ ಅಕ್ಷರಶಃ ಸಿಕ್ಕಾಪಟ್ಟೆ ನೋವನ್ನು ಉಂಟು ಮಾಡಿರುತ್ತೆ. ಜೋಡೆತ್ತುಗಳ ರೀತಿಯಲ್ಲಿ ಸರ್ಕಾರವನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೇ ಭಿನ್ನಾಭಿಪ್ರಾಯಗಳು, ಯಾವುದೇ ರೀತಿಯಾದಂಥ ಒಂದಷ್ಟು ಗೊಂದಲಗಳಿದ್ರೂ ಸಹ ಅದು ಯಾವುದು ಸಹ ಹೊರಗಡೆ ಕಾಣಿಸಿಕೊಳ್ಳದ ರೀತಿಯಲ್ಲಿ ಇಬ್ಬರು ಸಹ ಸರ್ಕಾರವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಅಂಥವರ ನಡುವೆ ವಿಷಬೀಜವನ್ನು ಬಿತ್ತುವ ಪ್ರಯತ್ನ ಮತ್ತು ಸಮಾಜದಲ್ಲಿ ಗೊಂದಲದ ವಾತಾವರಣವನ್ನ ಸೃಷ್ಟಿ ಮಾಡುವ ಪ್ರಯತ್ನ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಯಾರು ಮಾಡಿರ್ಬೋದು ಇದು? ಕಿಡಿಗೇಡಿಗಳು. ಕಿಡಿಗೇಡಿಗಳೇ ಮಾಡಿರೋದು ಇದು. ನೀವು ಯಾವುದೋ ರಾಜಕೀಯ ಪಕ್ಷಕ್ಕೆ ಇದನ್ನು ತಗೊಂಬರಕ್ಕಾಗಲ್ಲ. ಕಿಡಿಗೇಡಿಗಳೇ ಸುಮ್ಮನೆ ಏನಾದರೂ ಒಂದು ಮಾಡಬೇಕಲ್ಲ ಕಿತಾಪತಿ ಕೆಲಸ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿರೋದು. ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳು ಕುರ್ಚಿಯಿಂದ ಕೆಳಗಡೆ ಬೀಳಿಸ್ತಾ ಇರ್ತಕ್ಕಂಥದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ನಗುಮುಖದಿಂದಲೇ ಸಿಎಂರನ್ನ ದೂಡಿದ ಡಿ ಕೆ she ಅಂತ ಬೇರೆ ಹಾಕೊಂಡಿದ್ದಾರೆ. ಅದು ಅಲ್ಲದೆ ಯಾವುದೋ ಒಂದು ಸುದ್ದಿವಾಹಿನಿಯ ಹೆಸರನ್ನ ಲೋಗೋನೆಲ್ಲ ಬಳಸಿದ್ದಾರೆ, ಜನರಿಗೆ ನಂಬಿಕೆ ಬರಲಿ ಅಂತ ಹೇಳಿ. ಸೊ ಹೀಗಾಗಿ ದೀಪು ಅನ್ನೋರು ದೂರನ್ನ ಕೊಟ್ಟಿದ್ದಾರೆ. ಸದಾಶಿವನಗರ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಾಗಿದೆ. ಆ ಕಿಡಿಗೇಡಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ. ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಒಳ್ಳೇದಕ್ಕೆ ಬಳಸ್ಕೋಬೇಕು. ಯಾಕೆಂದ್ರೆ ನೋಡಿ, ಈಗ ಕತೆಗಳನ್ನ ಹೇಳುವಂಥ ರೀತಿಯಲ್ಲಾಗಿರ್ಬೋದು, ಅಥವಾ ಯಾವುದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ವೋ ಈ ಹಿಂದಿನ ಪೌರಾಣಿಕ ಐತಿಹಾಸಿಕ ಸನ್ನಿವೇಶಗಳು, ಅದಕ್ಕೋಸ್ಕರ ಅಲ್ಲ ಎ ಐನ ಈ ರೀತಿಯಾದಂತಹ ನಿಮ್ಮ ಕ್ರಿಯೇಟಿವಿಟಿನ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಈ ರೀತಿಗೆ ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನಕ್ಕೋಸ್ಕರ ಅಥವಾ ಅಶಾಂತಿಯನ್ನು ಸೃಷ್ಟಿ ಮಾಡುವ ಪ್ರಯತ್ನಕ್ಕೋಸ್ಕರ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಘನತೆಗೆ ಧಕ್ಕೆ ತಂದಿರತಕ್ಕಂಥ ವಿಚಾರ ಇದು. ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೆಳಗೆ ಬೀಳಿಸ್ತಾ ಇರ್ತಕ್ಕಂಥದ್ದು ಉಪಮುಖ್ಯ ಒಬ್ಬರು ಉಪಮುಖ್ಯಮಂತ್ರಿಗಳು ಅನ್ನುವ ರೀತಿಯಲ್ಲಿ ಬಿಂಬಿಸುವ ವಿಡಿಯೋ ಎಡಿಟ್ ಇದೆಯಲ್ಲ, ಇದು ಎ ಐಯನ್ನು ಬಳಸ್ಕೊಂಡು, ಇದು ಇಬ್ಬರು ಈರ ಸರ್ಕಾರದ ಮುಖ್ಯಸ್ಥರಾಗಿರುವಂಥ ಇಬ್ಬರ ಘನತೆಗೂ ಧಕ್ಕೆ ತಂದಿರತಕ್ಕಂಥ ವಿಚಾರ ಇದು. ಪೊಲೀಸರು ಬಹಳ ಸೀರಿಯಸ್ ಆಗಿ ತನಿಖೆ ಮಾಡಬೇಕಾಗಿದೆ.